ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಗುಂಡ್ಲುಪೇಟೆ ಪಟ್ಟಣದ 1ನೇ ವಾರ್ಡಿನ ನಿಸರ್ಗ ಲೇಔಟ್ ಹಾಗೂ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ನಿರಂತರವಾಗಿ ಚಿರತೆ ಹಾವಳಿಯಿಂದ ನಿವಾಸಿಗಳು ಹಾಗೂ ಸಾರ್ವಜನಿಕರು ಭಯಭೀತರಾಗಿದ್ದು, ಇದರ ಬಗ್ಗೆ ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಸುರೇಶ್ ಕುಮಾರ್ ರವರೊಂದಿಗೆ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ಮಾಡಿ ಬೋನಿನ ವ್ಯವಸ್ಥೆ ಮಾಡಿ ಚಿರತೆ ಸೆರೆ ಹಿಡಿಯುವ ಕಾರ್ಯಾಚರಣೆಗೆ ಕಾರ್ಯರೂಪಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅಬ್ದುಲ್ ಮಾಲಿಕ್ ಅರಣ್ಯಾಧಿಕಾರಿಗಳ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ವೇಳೆ ಸಲಹೆಗಾರರಾದ ಎಸ್ ಮುಬಾರಕ್, ಸಂಚಾಲಕರಾದ ಮಿಮಿಕ್ರಿ ರಾಜು ಸೇರಿದಂತೆ ಅರಣ್ಯ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ನೆನ್ನೆ ಎದ್ದು ಎತ್ತರದಲ್ಲೇ ಇದ್ದೆ, ನಾನು ಮಲಗಿಲ್ಲ.
ಒಬ್ರು ಯಾರು ನೋಡಿದ್ರೆ ಹೇಳ್ಬೋದು.
ನಾನು ಮಲಗಿಲ್ಲ, ಬಟ್ ನನಗೇನಾಯ್ತು, ಮನೆ ಮೇಲೆ ಗೊತ್ತಾಗ್ಬಿಡೋದೇನೋ. ಅದು ಏನೋ ಒಂದು ಅದ್ರ ಇದೇ ಇಲ್ಲ.
ನೋಡಿ, ಒಂದು
ಫೋನ್ ವ್ಯವಸ್ಥೆ ಮಾಡಿ ಅಂತ ಹೇಳ್ಬಿಟ್ಟು ಪ್ರದೇಶ ಇದು.
खाले को गया, ठीक है ठीक।
वो ಚಾನ್ಸಸ್ ಸ್ಪಾಟ್ ತೊಳೆದಿದ್ದಾರೆ ಅವರು ನೀರು ಹಾಕೊಂಡು.
ಎಲ್ಲರಿಗೂ ನಮಸ್ಕಾರ. ನೋಡಿ, ಈಗ ಒಂದು ವಾರದ ಮುಂಚೆ ಈ ನಿಸರ್ಗ ಲೇಔಟ್ನಲ್ಲಿ ಚಿರತೆ ಪ್ರತ್ಯಕ್ಷ ಆಗಿ ಇಲ್ಲಿ ಭಯಭೀತರಾಗಿದ್ದರು ಸಂಬಂಧಪಟ್ಟವರು. ಮತ್ತು ಮೊನ್ನೆ ತಾನೇ ಹೌಸಿಂಗ್ ಬೋರ್ಡ್ನಲ್ಲಿ ಒಂದು ಚಿರತೆ ನಾಯಿನ ದಾಳಿ ಮಾಡಿ ಎತ್ತಾಕೊಂಡು ಹೋಗಿದೆ. ಹಾಗೆ ನಿನ್ನೆ ಬಂದು ಪರಿಶೀಲನೆ ಮಾಡಿದ್ರು. ಫಾರೆಸ್ಟ್ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಬಂದು ಪರಿಶೀಲನೆ ಮಾಡಿ ಇವತ್ತು ನಿಸರ್ಗ ಲೇಔಟ್ನ ಒಂದು ಪೃಥ್ವಿ ಬುದ್ಧಿಮಾಂದ್ಯ ಶಾಲೆಯ ಹಿಂಭಾಗದಲ್ಲಿ ಇವತ್ತು ಒಂದು ಬೋನ್ ಮಡಗುವಂಥ ಕೆಲಸ ಮಾಡಿದ್ದಾರೆ. ನಮ್ಮ ಕರ್ನಾಟಕ ಕಾವಲು ಪಡೆಯ ಒಂದು ಮನವಿಗೆ ಸ್ಪಂದಿಸಿದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಯಾದ ಸುರೇಶ್ ಕುಮಾರ್ ಅವರಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ಸಾರ್ವಜನಿಕರ ಪರವಾಗಿ ನಾನು ಧನ್ಯವಾದ ತಿಳಿಸ್ತೇನೆ.
ಆ ಕಡೆ ಬಾಯ್ ಮಾಡಿ ಸರ್, ಆ ಕಡೆ ಬಾಯ್ ಬರಲ್ಲ.
ಅಲ್ಲಲ್ಲ, ಪಟ್ಟಿ ನೋಡಿ ಫಸ್ಟ್. ನಾಯಿಗೆ ಕಡೆ ಇದೆ? ಅಲ್ಲ, ನಾಯಿ ಹೋಗಕ್ಕೆ. ಹಾಂ, ಸರಿ ಸರಿ. ಇದನ್ನ ಏನಾದ್ರು ಮುಚ್ಚ.
ನಾಗಮಣಿಯವರೇ ಬನ್ನಿ ಇಲ್ಲಿ. ಫೋನ್ ಬಂದಿದೆ, ಬನ್ನಿ ಇಲ್ಲಿ ನಿಮ್ಮ ಹಿಂಭಾಗ. ಹಂಗ್ ಮಾಡಿ, ಯಾವ್ದೋ ನಾಯಿ ವ್ಯವಸ್ಥೆ ಮಾಡಿದ್ರೆ ಅದಕ್ಕೇನಾಗಲ್ಲ. ಈ ಕಡೆ ಕಟ್ಟಾಕಿರ್ತಾರೆ ಹೊರಗಡೆ. ಬನ್ನಿ, ಅವ್ರ ಕೈ ತೆಗಿಸ್ತೀನಿ.